ಹಲೋ ಹಾಯ್ ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಬೆಳಗ್ಗೆನೇ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋ ಸಂಡೇ, ಇವತ್ತು ಸಂಡೇ ವ್ಲಾಗು. ನಮ್ಮ ಮನೆಯವರು ಊರಿಗೆ ಹೋಗಿದ್ದಾರೆ. ಇವತ್ತೇನೇನು ಇದೆ, ಏನೆಲ್ಲ ಆಗುತ್ತೆ ಬೆಳಗಿನ ರೊಟೀನು ತೋರಿಸ್ತೀನಿ. 8 ಗಂಟೆ ಆಗಿದೆ, 8:30 ಆಯಿತು ಇನ್ನೇನು. ಹಾಂ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಪಲಾವ್ಗೆ ಎತ್ತಿಟ್ಟಿದ್ದೀನಿ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನೇನು ಅಲ್ಲಿ ಕೆಲಸ ಮಾಡಿ ಬಂದು ಆಮೇಲೆ ಪಲಾವ್ ಮಾಡಿ ಬಟ್ಟೆ ಎಲ್ಲ ಒಗಿಬೇಕು, ನೆನೆ ಇಟ್ಟಿದ್ದೀನಿ. ಕೋಳಿ ಶೆಡ್ಡಿಗೆ ಕರ್ಕೊಂಡು ಹೋಗ್ತೀನಿ, ಅವ್ನು ಹೊರಗಡೆ ಬಿಡಬೇಕು, ಕರ್ಕೊಂಡು ಹೋಗ್ತೀನಿ ಬನ್ನಿ. ಬನ್ನಿ, ಕೋಳಿಗಳು ನೋಡಿ ಹೊರಗಡೆ ಬರೋಕ್ಕೆ ತಯಾರಾಗಿದ್ದಾವೆ ಈಗ, ಹೆಂಗೆ ಬರ್ತಾವು ಅಂತ. ಬನ್ನಿ ಬನ್ನಿ ಬನ್ನಿ, ನೋಡ್ರಿ ನೋಡ್ರಿ ನೋಡ್ರಿ. ಹಾಯ್, ನಾನು ಏನಾದರೂ ಆಗ್ತೀನಂತ ನನ್ನಿಂದ ಬರಕತ್ತಾವು. ಮೊಟ್ಟೆ ಎಷ್ಟಿಟ್ಟಾವ ನೋಡ್ಬೇಕು. ಕಾಯಕತ್ತಾವು, ಅಲ್ಲೇ ಟೈಮಿಂಗ್ ಆಗೈತಿ ಹೊರಗೆ ಬಿಡೋದು, ಕಾಯಕತ್ತಾವ. ಒಂದೆರಡು ಕೋಳಿ ಸತ್ತೇ ಹೋದ್ವು ಫ್ರೆಂಡ್ಸ್, ಏನಾಯ್ತಂತನೂ ಗೊತ್ತಾಗಲಿಲ್ಲ. ಮೊಟ್ಟೆ ಹೋದ್ವು, ಒಂದು ಮೊಟ್ಟೆ ಇಟ್ಟಿದೆ. ಹಾಯ್ ಬಾಯ್ ಕಡೆ ಬಾ ಬಾ. ಅಯ್ಯೋ, ನಾನು ಏನಾರ ಹಾಕ್ತೀನಿ ಅಂತ ಬಂದಿದ್ದೆ, ಅಷ್ಟು ಒಳಗೆ ಬಂದು ನನ್ನಿಂದನ. ನಮ್ಮ ಹೊಟ್ಟೆ ನೋಡೋಣ ಬನ್ನಿ, ಹೊರಡೋಣ. ಹೀಗೆ ಫುಡ್ ಹಾಕಕ್ಕೆ ನಾಯಿ ತಂದಿದ್ದಾರೆ, ಒಂದು 4 ದಿನ ಆಯಿತು ತಂದು, ಚಿಕ್ಕವೇ. ಬನ್ನಿ ತೋರಿಸ್ತೀನಿ. ಏನ್ರೋ ಏನ್ರು ಮಾಡ್ತಾಯಿದ್ದೀರ ಇಬ್ರು? ಹಾಂ ತಗೋ. ನೋಡಿ, ಇದು ಯಾಕೋ ಹಸು ಮೇಯ್ತಾನೆ ಇಲ್ಲ, ಹಾಲನ್ನು ಕಡಿಮೆ ಮಾಡಿಬಿಟ್ಟಿದೆ. ನೋಡಿ, ಇದೆಲ್ಲ ಸಗಣಿ ಬಾಚ್ಬೇಕು ಈಗ, ಎಲ್ಲ ಬಾಚಿ ಇದೆಲ್ಲ ಕೆಲಸ ಮುಗಿಸ್ಬೇಕು ಕ್ಲೀನಾಗೆಲ್ಲ ಈಗ ನೀಟಾಗಿ. ಈ ಮೇಲ್ಗಡೆ ನನ್ನ ಅಣ್ಣ ಬರ್ತಾನೆ, ಅದು ಮಾಡ್ತಾನೆ. ನಾನು ಇದನ್ನು ಗೂಡಿಸ್ಬಿಟ್ಟು ಹೋಗ್ತೀನಿ, ಮೇವು ಹಾಕಿ ಇವಕ್ಕೆಲ್ಲನೂ ಗೂಡಿಸ್ಬಿಟ್ಟು ಹೋಗ್ತೀನಿ.
ನೋಡಿ ಫ್ರೆಂಡ್ಸ್, ಇದು ಏನಪ್ಪ ಅಂದರೆ ಸೊಳ್ಳೆಗಳನ್ನು ಕಡಿಮೆ ಮಾಡುತ್ತೆ. ಇದು ಸೊಳ್ಳೆಗಳನ್ನು ಇದು ಮಾಡ್ತಾ ಹೋಗುತ್ತೆ. ಇದು ಈ ರೀತಿ ನೈಟಲ್ಲಿ ಈ ರೀತಿ ಹಾಕಿ ಚೆಕ್ ಮಾಡಿ ನೋಡಿ, ಆಮೇಲೆ ಶೆಡ್ಡಲ್ಲಿ ಅದನ್ನು ರಿಪೇರಿ ಆ ರೀತಿ ಹಾಕಿದರು. ಅದು ಎಲೆಕ್ಟ್ರಿಷಿಯನ್ ಕರೆಸಿ ಸ್ವಲ್ಪ ಮೇಲ್ಗಡೆನೇ ಮಾಡ್ಬೇಕು ಅದನ್ನು. ಲೈಟಿಗೆಲ್ಲ ಕಲೆಕ್ಷನ್ ಕೊಟ್ಟು ಈಗ ಸದ್ಯ ಮಟ್ಟಿಗೆ ಆ ರೀತಿ ಮಾಡಿದ್ದಾರೆ ನೋಡಿ.
ಅದು ಏನಪ್ಪ ಅಂದರೆ ಸೊಳ್ಳೆಗಳನ್ನು ಕಡಿಮೆ ಮಾಡುತ್ತೆ ತುಂಬ. ಈಗ ಹಸುಗಳಿಗಾಯಿತು, ಎದಕ್ಕಾಯಿತು ತುಂಬಾ ಉಪಯೋಗ ಇದೆ ಇದು. ಆ ಕಡೆ ತೋಟದಲ್ಲಿ ಈ ರೀತಿ ಅವರು ಬ್ರಷ್ ಕಟ್ರ್ ಹೊಡೆದಿದ್ರು, ಫುಲ್ ಎಲ್ಲ ಕಸ ಬೆಳೆದ್ಬಿಟ್ಟಿತ್ತು. ಅದು ವಿಡಿಯೋ ಮಾಡಿದ್ರು, ಅದನ್ನೇ ಹಾಕಿದ್ದೀನಿ. ಆ ಥರ ಹೆಲ್ಪ್ ಹಸುಗಳಿಗೆ ಆ ಥರ ಇದ್ದರೆ ತುಂಬಾ ಒಳ್ಳೆಯದಲ್ವಾ. ನೊಣಗಳಾಯಿತು, ನೊಣ ಹೋಗ್ತಾ ಇಲ್ಲ, ಅದಕ್ಕೆ ನೊಣಕ್ಕೆ ಬೇರೆ ಮಾಡಬೇಕು. ಈಗ ಸೊಳ್ಳೆ ಅಂತೂ ತುಂಬ ಕಡಿಮೆ ಆಗಿದೆ ಫ್ರೆಂಡ್ಸ್. ಯಾಕಂದರೆ ನಾವು ಹಾಲು ಕರಿಯುವಾಗನೇ ಫುಲ್ ಹಾಲು ಕರಿ ಕೊಡ್ತಾ ಇರಲಿಲ್ಲ, ಆ ರೀತಿ ಸೊಳ್ಳೆಗಳಿದ್ವು, ಅದರಿಂದ ಕಡಿಮೆ ಆಗಿದ್ದಾವೆ ಅವು. ಈ ರೀತಿ ಕಲೆಕ್ಷನ್ ಕೊಟ್ಟು ರೆಡಿ ಮಾಡಿದ್ದಾರೆ. ಯಾಕಂದರೆ ನಮ್ಮ ಮನೆಯವ್ರು ಎಲ್ಲಿಗೆ ಹೋಗಿದ್ದಾರೆ ಅಂತ ಹೇಳ್ಬೇಕಂದ್ರೆ, ಅವರು ನಮ್ಮ ಅತ್ತೆ ತಂಗಿ ಮಗಳ ಸೀಮಂತ ಕಾರ್ಯಕ್ರಮ ಇದೆ, ಹೌದು, ಅದಕ್ಕೆ ಹೋಗಿದ್ದಾರೆ. ನಾನೇ ಹೋಗ್ಬೇಕಾಗಿತ್ತು. ಸ್ವಲ್ಪ ನಾನು ಮಕ್ಕಳು ಕಟ್ಕೊಂಡು ಹೋಗ್ಲಾರ್ದು ಕರ್ಕೊಂಡು ನನಗೆ ಮಕ್ಕಳು ಕರ್ಕೊಂಡು ಹೋಗೋಕ್ಕಾಗಲ್ಲ, ಅದಕ್ಕೋಸ್ಕರ ಅವ್ರು ಹೋಗಿದ್ದಾರೆ ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ನಾನು ಈಗ 2 ದಿನದ ಮೇಲೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏನಿಲ್ಲ, ನಮ್ಮ ಮನೆಯವರು ಊರಿಗೆ ಹೋಗಿದ್ದಾರೆ, ಹಂಗಾಗಿ ನನಗೆ ಒಬ್ಬಳಿಗೆ ಎಲ್ಲ ಪ್ರತಿಯೊಂದೊಂದು ಸ್ವಲ್ಪ ಕೆಲಸ ನನಗೆ ಬಿದ್ದಿದೆ. ಸ್ವಲ್ಪ ಸ್ವಲ್ಪ ಮಾಡ್ತಿದ್ದೆ. ಮತ್ತು ಏನು ಮಾಡೋದು, ಈಗ ಅವರು ಊರಿಗೆ ಹೋಗಿರೋದ್ರಿಂದ ಹಸು ದನ ಮೇಕೆ ಅವೆಲ್ಲ ನೋಡ್ಕೋಬೇಕಲ್ವ. ಅಣ್ಣ ಇದ್ದಾನೆ, ಅಣ್ಣನ ನೋಡ್ಕೊತಿದ್ವಿ. ಮತ್ತು ಅವರು ಕೂಡ ಇವತ್ತು ಮಧ್ಯಾಹ್ನ ಹೋದರು, ಅವರು ನಾಳೆ ಬೆಳಗ್ಗೆ ಇನ್ನು ಬರ್ತಾರಂತೆ. ನಾಳೆ ಬೆಳಗ್ಗೆ ಮತ್ತು ನಾನು ಸಾಯಂಕಾಲ ಬರ್ತಾರೆ. ಅಲ್ಲಿವರೆಗೂ ನಾನೇ ನೋಡ್ಕೋಬೇಕಲ್ವ. ಹಾಗಾಗಿ ನನಗೆ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಬೆಳಗ್ಗೆ ಮನೆ ಕೆಲಸ ಮತ್ತು ಮಕ್ಕಳು ಎಲ್ಲ ನೋಡ್ಕೋಬೇಕು. ಅವರು ಸ್ಕೂಲೇನಿಲ್ಲ ಬಿಡಿ, ಮತ್ತು ಸ್ಕೂಲ್ ಇಲ್ಲ ಅಂದ್ರೆ ಅವ್ರು ನೋಡ್ಕೋಬೇಕಲ್ವ, ಎಷ್ಟು ಕಷ್ಟ ಆಗುತ್ತೆ ಅಂತ ನಿಮಗೆ ಗೊತ್ತು. ಹಾಗಾಗಿ ನನಗೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಹಗಲು ಕೂಡ ಲೈವ್ ಮಾಡ್ತಾಯಿಲ್ಲ, ರಾತ್ರಿ ಒಂದು ಸ್ವಲ್ಪ ಮಾಡ್ತೀನಿ. ಆದಷ್ಟು ಪ್ರಯತ್ನ ಪಡ್ತಾಯಿದ್ದೀನಿ, ಬಟ್ ಆಗ್ತಾಯಿಲ್ಲ. ನೋಡ್ತೀನಿ, ನಾಳೆ ಬೆಳಗ್ಗೆ ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಏನಾಗುತ್ತೋ ಅಂತ. ನಾನು ಕೆಲಸ ಮಾಡೋಕೆ ಹತ್ಬಿಟ್ರೆ ಏನು ಮಾಡ್ತೀನಂತಲೂ ಗೊತ್ತಾಗಲ್ಲ. ಕೆಲಸದಲ್ಲಿ ಅದು ಕೆಲಸ ಮಾಡ್ತಾನೆ ಫಸ್ಟು ಕೆಲಸ ಆಗಲಿ ಅಂತೇಳಿ ನಿಂತ್ಕೊತೀನಿ. ನೋಡಿ, ಈ ಕೈ ಇಷ್ಟು ಇಷ್ಟು ಬರೀ ಮೊಬೈಲ್ ಹಿಡ್ಕೊಳಕ್ಕೆ ಬರ್ತಾಯಿಲ್ಲ ನನಗೆ, ಅಷ್ಟು ಸುಸ್ತಂದರೆ ಸುಸ್ತಾಗಿಬಿಟ್ಟಿದೆ. ಈಗ 10:10 ಆಗಿದೆ, 10:10 ಆಗಿದೆ. ಈಗ ವೀಡಿಯೋ 2 ದಿನದ ಮೇಲೆ ಎಂಡ್ ಮಾಡೋಕ್ಕೆ ಕೂತಿದ್ದೀನಿ. ನನ್ನ ಪರಿಸ್ಥಿತಿ ಹೀಗಿದೆ. ಆದಷ್ಟು ಎಲ್ಲರೂ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ದಯವಿಟ್ಟು ಎಲ್ಲರೂ ಕೇಳ್ಕೊಳೋದಿಷ್ಟೇ, ನಾನು ಇನ್ನೇನು ಕೇಳ್ಕೊಳಲ್ಲ. ಹಾಗೆ ವಿಡಿಯೋ ನೋಡಿ ಲೈಕ್ ಕೊಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಬಟನನ್ನು ಒತ್ತಿ ಪ್ಲೀಸ್. ಅನ್ಸಬ್ಸ್ಕ್ರೈಬರ್ಸ್ ಆಗಬೇಡಿ ಪ್ಲೀಸ್ ದಯವಿಟ್ಟು. ಯಾವುದೇ ವೀಡಿಯೋ ಹಾಕಲಿ ಫಸ್ಟ್ ಬಂದು ನಿಮಗೆ ತಲುಪುತ್ತೆ. ಪ್ರೆಗ್ನೆಂಟ್ ವೀಡಿಯೋಸು ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಫ್ರೀ ಸಿಗ್ತಾಯಿಲ್ಲ.
ಅದಕ್ಕೋಸ್ಕರ ವ್ಲಾಗ್ ಮಾಡಿದ್ದೀನಿ. ಅದು ಆದಷ್ಟು ಪ್ರಯತ್ನ ಪಡ್ತೀನಿ ಇನ್ನು ಮುಂದೆ ವೀಡಿಯೋ ಹಾಕೋಕ್ಕೆ. ಹೆಂಗೋ ನಮ್ಮ ಮನೆಯವ್ರು ಬಂದ್ರೂ ಕೆಲಸ ಅಂತೂ ತಪ್ಪಿರಲ್ಲ, ಬಟ್ ಸ್ವಲ್ಪ ಸ್ವಲ್ಪನೇ ಫ್ರೀ ಸಿಗುತ್ತೆ, ಆವಾಗ ಮಾಡ್ತಿದ್ದೆ. ಈಗ ಮತ್ತು ಬೇಗ, ತುಂಬಾ ಬೇಗ ಏಳಬೇಕಾಗುತ್ತೆ. ಒಂದು 10 ನಿಮಿಷ ಲೇಟಾಗಿದ್ದರೆ ಅವ್ರು ಹಾಲು ಕರಿತಿದ್ರು, ಮತ್ತೆ ನಡೆಯೋದು. ಈಗ ಹಾಲು ಸಮ ನಾನೇ ಒಬ್ಬಳೇ ಕರಿಬೇಕಾಗಿದೆ. ಅದಕ್ಕೋಸ್ಕರ ಹಾಗಾಗಿ ನನಗೆ ವೀಡಿಯೋನೂ ಮಾಡೋಕ್ಕಾಗ್ತಿಲ್ಲ, ಏನೂ ಆಗ್ತಾಯಿಲ್ಲ. ಇರಲಿ, ಆದಷ್ಟು ಪ್ರಯತ್ನ ಪಡ್ತೀನಿ. ಓಕೆ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ದಯವಿಟ್ಟು ಎಲ್ರಿಗೂ ವಿಡಿಯೋ ಪೂರ್ತಿ ನೋಡಿ, ಎಂಡ್ವರೆಗೂ ನೋಡಿ, ನಮಗೆ ಸಪೋರ್ಟ್ ಮಾಡಿ. ಓಕೆ, ಎಲ್ರಿಗೂ ಬಾಯ್, ಗುಡ್ ನೈಟ್. ನಾನು ರಾತ್ರಿ ಈಗ 10 ಹತ್ತಾಗಿದೆ ಹೇಳಿದ್ನಲ್ವ. ಇವಾಗ ನಾನು ವಿಡಿಯೋ ಎಂಡ್ ಮಾಡಿ ಎಡಿಟಿಂಗ್ ಮಾಡಿ ಮಲಗಬೇಕು. ಎಡಿಟಿಂಗ್ ಮಾಡಿ ಮಲಗ್ತೀನಿ. ಬೆಳಗ್ಗೆ ಅಪ್ಲೋಡ್ ಮಾಡಿ ಮುಂದಿನ ಕೆಲಸ ಮಾಡೋಕ್ಕೆ ಅನುಕೂಲ ಆಗುತ್ತೆ. ನಾಳೆ ಬೆಳಗ್ಗೆ 6 ಗಂಟೆಗೆ ಅಪ್ಲೋಡ್ ಮಾಡ್ತೀನಿ, ನೋಡೋಣ, ಆದಷ್ಟು ಟ್ರೈ ಮಾಡ್ತೀನಿ. ನೋಡಿ, ಸಹಕರಿಸಿ, ಸಪೋರ್ಟ್ ಮಾಡಿ. ಓಕೆ, ಬಾಯ್ ಎಲ್ರಿಗೂ, ಬಾಯ್ ಬಾಯ್ ಬಾಯ್.